ಸರ್, ರೈತ ಬಂಧುವರಿಗೆ ನಮಸ್ಕಾರ. ನಮ್ಮ ಹೆಸರು ಚಂದ್ರೇಗೌಡ ಅಂತೇಳಿ, Barrix Agro Science company sales officer, marketing officer ಆಗಿ ವರ್ಕ್ ಮಾಡ್ತಾ ಇದ್ದೀವಿ ನಾವು. ಸರ್, ನಮ್ಮದು ಕಂಪ್ನಿದು IPM products ಅಂದರೆ ಪೆಸ್ಟ್ ಇಂಟಿಗ್ರೇಟೆಡ್ ಮ್ಯಾನೇಜ್ಮೆಂಟ್ಸ್ ಅಂತೇಳಿ. ಇದು ನಮ್ಮದು ಬ್ಯಾರಿಕ್ಸ್ ಸೆಂಟರ್ ಅಂತ ಹೇಳಿದಾರೆ. ಇದು ಬ್ಯಾರಿಕ್ಸ್ ಸೆಂಟರು. ಇದರಲ್ಲಿ ನಮ್ಮದು RB ಅಂತ ಹೇಳ್ಬಿಟ್ಟು ಒಂದು ದುಂಬಿ ಬರುತ್ತೆ. ಈ RB ದುಂಬಿ ಏನು ರೈನೋಸ್ ಬಿಟಲ್ ಇನ್ಸೆಕ್ಟ್ ಏನು ಮಾಡುತ್ತೆ ಅಂದರೆ, ಇದು ಬುಡ, ಈ ಬುಡ ಇರುತ್ತೆ, ಈ ಬುಡದಲ್ಲಿ ಕುಚ್ಚಿ ಡ್ಯಾಮೇಜ್ ಮಾಡಿ ರಸ ಬರ್ತಾ ಇರುತ್ತೆ ಸರ್. ಆ ರಸಕ್ಕೆ ನಮ್ಮದು RB rhinos ಬಿಟಲ್ದು ಒಂದು ಲೂರುನು ಪೌಡ್ರ್ ಬರುತ್ತೆ. ಇದರಲ್ಲಿ ಪೌಡ್ರ್ ಬರುತ್ತೆ. ಇದರಲ್ಲಿ ನಮ್ಮದು ಕೈರಲೂರು ಫೆರಲೂರು ಅನ್ನೋದು ಇರುತ್ತೆ. ಇದು ಬಂದು ಪೌಡರ್ ಫಾರ್ಮೇಶನ್ ಬಂದು ನಾವು ಇದರಲ್ಲಿ ವಾಟರ್ ಹಾಕಿರ್ತೀವಿ, ಇಲ್ಲಿವರೆಗೂ ವಾಟರ್ ನೀರು ಹಾಕಿರ್ತೀವಿ. ಅದಕ್ಕೆ ಈ ಪೌಡರ್ ಕಟ್ ಮಾಡಿ ಇದು ಮಾಡಬೇಕಾಗುತ್ತೆ. ಮತ್ತೆ ಇದರಲ್ಲಿ ಒಂದು ವುಡ್ ಇರುತ್ತೆ, ಫೆರ್ಮೋನು ನಾವು ಇದು ಮಾಡಿರ್ತೀವಿ ವುಡ್ಡು, ಅದನ್ನು ನಾವು ಇಲ್ಲಿ ಇನ್ಸ್ಟಾಲ್ ಮಾಡಿರ್ತೀವಿ. ಈಗಾಗಲೇ ನಾವು ಮಾಡಿದ್ದೀವಿ ಸರ್ ಇನ್ಸ್ಟಾಲು, ಅಲ್ಲಿ ನಾವು ಇನ್ಸ್ಟಾಲ್ ಮಾಡ್ತೀವಿ. ಈ ಇನ್ಸ್ಟಾಲ್ ಮಾಡೋದ್ರಿಂದ ಈ ರೈನೋಸ್ ಬಿಟಲ್ದು ಏನಿದೆ ಇನ್ಸೆಕ್ಟು, ಆ ಇನ್ಸೆಕ್ಟ್ ಬಂದು ಆ ಇನ್ಸೆಕ್ಟು ಒಂದು 1 ಎಕರೆಗೆ ನಾವು ಇದನ್ನ ಒಂದು ಟ್ರಾಪ್ ಮಾತ್ರ ಕಟ್ತೀವಿ. ಅದು ಬಂದು ಇದಕ್ಕೆ ಅಟ್ಯಾಚ್ ಆಗಿ ಇದ್ರಲ್ಲಿ ಬಿದ್ದು ಸಾಯುತ್ತೆ ಸರ್. ಇದು RB ಇದಾಗುತ್ತೆ. ಮತ್ತೆ RPW ಅಂತ ಬರುತ್ತೆ. RPW ಬಂದು ರೆಡ್ ಪಾಮ್ ಈಲ್, ಅದು ಬಂದು ತೆಂಗಿನ ಮರದಲ್ಲಿ ವಿ ಶೇಪಲ್ಲಿ ಗರಿನ್ ಕಟ್ ಮಾಡ್ಕೊಳ್ಳುತ್ತಾ ಹೋಗುತ್ತೆ. ಅದಕ್ಕೆ ನಮ್ದು ಬಂದು ರೆಡ್ ಪಾಮ್ ಈಲು ರೆಡ್ ಇದು ಬರುತ್ತೆ ಸರ್. ಕೆಂಪು ದುಂಬಿ ಹುಳ ಅನ್ನುವಂಥದ್ದು ನಾವು ಕರಿತೇವೆ. ಇದು ಬಂದು ನಮಗೆ ಬರೀ ಲೂರ್ ಮಾತ್ರ ಕಟ್ಕೊಳ್ಳೋ ಅಂಥದ್ದು. ಸೇಮ್ ಟ್ರಾಪ್ ಇರುತ್ತೆ, ಸೇಮ್ ಇದಕ್ಕೆ ನೀರು ಹಾಕೊಬೇಕು, ಬಟ್ ಅದಕ್ಕೆ ಆ ನೀರಿಗೆ ಶಾಂಪ್ ಮಿಕ್ಸ್ ಮಾಡಿ ಇದು ಮಾಡಬೇಕು. ಇದನ್ನ ಇದರಲ್ಲಿ ಲೂರ್ ಬರುತ್ತೆ. ಈ ವುಡ್ ಪೀಸ್ ಫೆರ್ಮೋನ್ ಲೂರ್ ಇದು. ಈ ಲೂರ್ ಬಂದು ಇಲ್ಲಿನ ನಾವು ಇದು ಮಾಡ್ಕೊಬೇಕು. ಇದು ಮಾಡ್ಕೊಳ್ಳೋದ್ರಿಂದ ತೆಂಗಿನ ಮರಕ್ಕೆ ತೊಂದರೆ ಆಗ್ತಾರಂತ ಇನ್ಸೆಕ್ಟ್ನ ಕಂಟ್ರೋಲ್ ಮಾಡೋದು ಸರ್. ಇದು ತೆಂಗಿನ ಮರ ಕ್ರಾಪ್ಗೆ ಇದು ಅವಶ್ಯಕತೆ. ಇನ್ನು ಮಿಕ್ಕಿದೆ ಸರ್ ನಮ್ಮದು ತರಕಾರಿ ಬೆಳೆಗಳಲ್ಲಿ ಕೊಡಿ ಮೇಡಮ್, ವೆಜಿಟಬಲ್ ಫ್ರೂಟ್ ಫ್ಲೈ ಕ್ರಾಪ್ಸ್ ಅಂತ ಇದೆ. ಅಂದರೆ ತರಕಾರಿ ಬೆಳೆಗಳಲ್ಲಿ ಡ್ಯಾಮೇಜ್ ಮಾಡ್ತಂಥ ಇನ್ಸೆಕ್ಟ್ ಇರುತ್ತೆ. ಅಂದ್ರೆ ನಮ್ದು ಕೈರೋಲೂರ್ಸ್ ಅಂತ ಇರುತ್ತೆ, ಕೈರೋಲೂರ್ ಫೆರ್ಮೋನ್ ಅಂತ ಇರುತ್ತೆ. ಇದರಲ್ಲಿ ಕುಕ್ಕುರ್ಬಿಟ್ ಕ್ರಾಪ್ಸ್ ಅಂದ್ರೆ ಬಳ್ಳಿ ಅಂತ ಬೆಳೆಗಳು, ಹೀರೆಕಾಯಿ, ಆಗ್ಲ, ಕುಂಬಳ, ವಾಟರ್ ಮಿಲನ್ನು ಈ ತರ ಎಲ್ಲ ಬೆಳೆಯನ್ನ ಡ್ಯಾಮೇಜ್ ಮಾಡೋದಕ್ಕೆ ಈ ಉದ್ದಿ ವೆಜಿಟಬಲ್ ಕ್ರಾಪ್ ಇದನ್ನ ಪ್ಲೇ ಟ್ರಾಪ್ನ ಯೂಸ್ ಮಾಡ್ತೀವಿ. ಹಾಗೇನೆ ಫ್ರೂಟ್ ಪ್ಲೇ ಟ್ರಾಪ್ ಅಂತಿದೆ ಸರ್ ನಮ್ದು. ಮೇಡಮ್, ಫ್ರೂಟ್ ಪ್ಲೇ ಟ್ರಾಪ್ ಲೂರ್ ಇಲ್ವಲ್ಲ, ಫ್ರೂಟ್ ಪ್ಲೇ ಟ್ರಾಪ್ ಅಂತ ಇದು ಫ್ರೂಟ್ ಪ್ಲೇ ಟ್ರಾಪ್ ಇದೆ. ಫ್ರೂಟ್ ಪ್ಲೇ ಟ್ರಾಪ್ ಬಂದು ಹಣ್ಣಿನ ಬೆಳೆಗಳಲ್ಲಿ, ಅಂದ್ರೆ ನಿಮ್ಗೆ ಈಗ ಮ್ಯಾಂಗೋ, ಪೇರಳ ಈ ತರ ಬೆಳೆಗಳಲ್ಲಿ ಇದನ್ನ ನಾವು ಯೂಸ್ ಮಾಡ್ತೀವಿ. ಆದ ಹಣ್ಣಿನ ಬೆಳೆಗಳಲ್ಲಿ ಬರುವಂತ ಇನ್ಸೆಕ್ಟ್ನ ಇದು ಕಂಟ್ರೋಲ್ ಮಾಡುತ್ತೆ ಸರ್. ಇದು ಸರ್ ಇದನ್ನು ಅಪ್ಲೈ ಮಾಡೋದು ಈಗ ಹಣ್ಣಿನ ಬೆಳೆನಲ್ಲಿ ನಮ್ದ್ರಲ್ಲಿ ಇದು ಮೀಥೈಲ್ ಯುಜೆನಲ್ ಅಂತ ಹೇಳ್ಬಿಟ್ಟು ಒಂದು ಇದಿರುತ್ತೆ ಸರ್, ಫೆರ್ಮೋನು. ಅದನ್ನ ನಾವು ವುಡ್ ಪೀಸ್ಗೆ ಹಾಕಿರ್ತೀವಿ. ಈ ವುಡ್ ಪೀಸಲ್ಲಿ ಇದನ್ನು ಕಟ್ ಮಾಡ್ಕೊಬೇಕು. ಇದು ಕಟ್ ಮಾಡಿ ಈ ವುಡ್ ಪೀಸನ್ನು ತಗೊಂಡು ಇಲ್ಲಿ ನಾವು ಇದು ಮಾಡ್ಬೇಕಾಗ್ತದೆ ಸರ್. ಈ ಥರ ಹ್ಯಾಂಗರ್ಗೆ ಇದು ಮಾಡಿ ಇದನ್ನು ಮತ್ತೆ ನಾವು ಬಾಕ್ಸ್ಗೆ ಹಾಕಿ ಈ ಥರ ಅಪ್ಲೈ ಮಾಡಬೇಕು. ಅಪ್ಲೈ ಮಾಡಿ ತೋಟದಲ್ಲಿ ಆ ಕೊಂಬೆ ಇರುತ್ತಲ್ಲ, ಕೊಂಬೆ ಕಟ್ಕೋಬೇಕು ಸರ್. ಇದು ಹಣ್ಣಿನ ಬೆಳೆಯಲ್ಲಿ ಬರುವಂಥ ಇನ್ಸೆಕ್ಟ್ನ ಕಂಟ್ರೋಲ್ ಮಾಡ್ಕೊಳ್ತಾ ಇರೋದು. ಮತ್ತೆ ಸರ್ ಇದು ಪೋಲ್ಟ್ರಿ ಫಾರಮು, ಕ್ಯಾಟ್ಲ್ ಫಾರಮು ಅಂತ ಕಡೆ ನೊಣ ಇರುತ್ತೆ, ಹೌಸ್ ಫ್ಲೈ ಟ್ರಾಪ್ಸ್ ಇದು ನೊಣ ಬರುತ್ತೆ. ಆ ನೊಣಕ್ಕೆ ನಾವು ಕೈರಲೂರು, ಫೆರೋಲೂರು ಅಂತ ಬರುತ್ತೆ ಸರ್. ಇದು ಕೈರೋಲೂರು ಬಂದು ಪೌಡರ್ ಫಾರ್ಮೇಶನ್ ಇರುತ್ತೆ. ಇದಕ್ಕೆ ಇಲ್ಲಿ ವಾಟರ್ ಹಾಕೊಬೇಕು ಸರ್, ನೀರು ಹಾಕೊಬೇಕು. ಈ ಪೌಡ್ರನ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮತ್ತೆ ಇದು ಈ ಥರ ಅಪ್ಲೈ ಮಾಡಿ ಇದು ಮಾಡಿ. ಇದು ಪಿರೋಲೂರು ಇರುತ್ತೆ. ಪಿರೋಲೂರು ಬಂದು ಜೆಲ್ ಫಾರ್ಮೇಶನ್ ಇರುತ್ತೆ. ಈ ಜೆಲ್ ಫಾರ್ಮೇಶನ್ನ ಈ ಇದರಲ್ಲಿ ಕೊಟ್ಕೊಬೇಕು ಸರ್. ಈ ಥರ ಇದು ಹಾಕ್ಬಿಟ್ಟು ಟೇಪ್ ಈ ಥರ ಹಾಕಿ ಕ್ಯಾಪ್ ಹಾಕ್ಬಿಟ್ಟು ಮತ್ತೆ ಇದನ್ನು ನಾವು ದಾರ ಕಟ್ಟಿ ಕಟ್ಬಿಟ್ರೆ ಆ ಇನ್ಸೆಕ್ಟ್ ಇದು ಏನು ನೊಣ ಇರುತ್ತೆ, ಆ ನೊಣ ಎಲ್ಲ ಬಂದು ಇದ್ರಲ್ಲಿ ಬೀಳುತ್ತೆ. ಇದು ಪೋಲ್ಟ್ರಿಗೆಲ್ಲ ಅನುಕೂಲ ಆಗುತ್ತೆ, ಕ್ಯಾಟ್ಲ್ ಫಾರಮ್ಗೆ ಅನುಕೂಲ ಆಗುತ್ತೆ, ಅನುಕೂಲ ಚೆನ್ನಾಗುತ್ತೆ. ಇದು ಬಂದು ಸರ್ ಮ್ಯಾಂಗೋ ಬೆಳೆಗಳಲ್ಲಿ ಕೀಟ ಅಂದ್ರೆ ಮ್ಯಾಂಗೋ ಬೆಳೆಗಳಿಗೆ ಹಾನಿ ಮಾಡ್ತಂತ ಕೀಟ ಸರ್ ಇದು. ಅಂದ್ರೆ ಇದನ್ನ ಡೊರಾಲಿಸಸ್ ಇನ್ಸೆಕ್ಟ್ ಅಂತ ಕರಿತೀವಿ ನಾವು. ಆ ಉಪಜಾತಿಗೆ ಸೇರಿರೋಂಥ ಇನ್ಸೆಕ್ಟ್ ಡ್ಯಾಮೇಜ್ ಮಾಡುತ್ತೆ. ಅದಕ್ಕೆ ಇದು ಮ್ಯಾಂಗೋ ಬೆಳೆನೆಲ್ಲ ಇದಾಗುತ್ತೆ. ಇದು ರೈತರಿಗೆ ತುಂಬಾ ಅನುಕೂಲ ಅಂತ ಆಗುತ್ತೆ ಸರ್ ಇದು. ಹಾಗೇನೆ ಇದು ಕುಕ್ಕುರುಬಿಟ್ಟು ಇನ್ಸೆಕ್ಟ್, ಉಪಜಾತಿಗೆ ಸೇರೋಂಥ ಇನ್ಸೆಕ್ಟ್ ಇದು. ಇದರಲ್ಲಿ ಕೈರೋಲೂರ್ ಅಂತ ಬರುತ್ತೆ. ಆ ಇನ್ಸೆಕ್ಟ್ ಬಂದು ತರಕಾರಿ ಬೆಳೆಗಳಲ್ಲಿ ಯೂಸ್ ಮಾಡ್ತೀವಿ, ಅದು ಕಂಟ್ರೋಲ್ ಮಾಡುತ್ತೆ ಸರ್. ಹಾಗೆ ಇದು ಬ್ಯಾರಿಕ್ಸ್ ಟಾಪರ್ ಅಂತೇಳಿ ಪಿಂಕ್ ಬಾಲಿವರ್ಮ ಅಂದ್ರೆ ಹತ್ತಿ ಹಣ್ಣಲ್ಲಿ, ಹತ್ತಿ ಕಾಯಿನಲ್ಲಿ ಹುಳು ಡ್ಯಾಮೇಜ್ ಮಾಡಿ ಹತ್ತಿ ಎಲ್ಲ ಹತ್ತಿ ಹುಳು ಇದಾಗಿ ಇದಾಗ್ಬಿಡುತ್ತೆ, ಡ್ಯಾಮೇಜ್ ಆಗುತ್ತೆ. ಅದಕ್ಕೆ ಇದಾಗುತ್ತೆ ಸರ್ ನಾವು. ಕೊಕೊನೆಟ್ ಟ್ರಾಪ್ ಬಂದು ಸರ್ ಇದು ಕೆಂಪು ದುಂಬಿ ಹುಳ ಅಂತ ಕರಿತೀರಿ ಸರ್ ಇದನ್ನ. ಅಂದ್ರೆ ರೆಡ್ ಪಾಮ್ ವೀಲ್ ಅಂತ ಕರಿತೀವಿ. ಇದನ್ನ ಬಂದು RPW ಅಂತೀವಿ. ಇದನ್ನ ರೈತರಿಗೆ ಹೇಳ್ಬೇಕಾದ್ರೆ ನಾವು ಕೆಂಪು ದುಂಬಿ ಅಂತೀವಿ. ಅದನ್ನ ಇಂಗ್ಲೀಷಲ್ಲಿ ಹೇಳ್ಬೇಕಾದ್ರೆ RPW ಅಂತೀವಿ, ರೈನೋಸ್ ಬಿಟಲ್ ಹುಳ ಅಂತ ಕರಿತೀವಿ, ರೆಡ್ ಪಾಮ್ ವೀಲ್ ಅಂತ ಕರಿತೀವಿ. ಇದು ಬಂದು ಸರ್ ಸುಳಿ ಅಂದ್ರೆ ತೆಂಗಿನ ಮರದಲ್ಲಿ ಎಲೆಯನ್ನ ಗರಿನ ವಿ ಆಕಾರದಲ್ಲಿ ಇದು ಮಾಡ್ಕೊಂಡು ಹೋಗುತ್ತೆ ಇದು
ಸರ್, ಎಕರೆಗೆ ಎಷ್ಟು ಇಡ್ಬೇಕಾಗ್ತದೆ?
ಸರ್. ಎಕರೆಗೆ ಒಂದು ಕ್ರಾಪ್ ಮಾತ್ರ ಯೂಸ್ ಮಾಡಬೇಕು. ಇದರಲ್ಲಿ ಫೀಮೇಲು ಮೇಲು ಎರಡೂನು ಬೀಳುತ್ತೆ ಸರ್ ಇದರಲ್ಲಿ
ಎಷ್ಟು ದಿನಕ್ಕೆ ಒಂದ್ಸರಿ ಇಡ್ಬೇಕಾಗ್ತದೆ ಔಷಧಿ ಬೀಳಲ್ಲ ಒಂದೊಂದ್ಸರಿ?
ಸರ್ 60 ಡೇಸ್ವರೆಗೂ ವರ್ಕ್ ಮಾಡುತ್ತೆ ಸರ್ ಅದು. 60 ಡೇಸ್ ಆದ್ಮೇಲೆ ನೀವು ಬರೀ ಲೂರ್ ಮಾತ್ರ ಇದು ಮಾಡ್ಕೊಬೇಕು ಆಗುತ್ತೆ
ಸರ್, ಈಗ ನಾವು ನಮ್ಮ ಒಬ್ರು ರೈತರು ತಗೊಂಡೋಗಿ ಇಟ್ಟಿರ್ತಾರೆ, ಅಕ್ಕಪಕ್ಕದ ರೈತರದ್ದೆಲ್ಲ ಬಂದ್ಬಿಡುತ್ತೆ. ಆಗ ಆ ರೈತರಿಗೆ ಏನು ಸಮಸ್ಯೆ ಆಗಲ್ಲ?
ಸರ್, ಅಕ್ಕಪಕ್ಕದ ರೈತರಿಗೆ ಬರಬಾರ್ದು ಅಂತಾನೆ ನಾವು ಪರ್ ಎಕರೆಗೆ ಒಂದೇ ಇದು ಮಾಡ್ತೀವಿ ಸರ್, ಟ್ರಾಪ್ ಇದು ಮಾಡ್ತೀವಿ. ಅಂದ್ರೆ ಆ ಒಂದು ಎಕರೆಗೆ ಮಾತ್ರ ಕವರೇಜ್ ಆಗೋ ಥರನ ನಾವು ಮಾಡಿದೀವಿ ಸರ್ ಅದು.
ಒಂದೇ ಕಡೆ ಇರಲ್ಲ ರೈತರ ಜಮೀನು, ಎಲ್ಲ ಪೀಸ್ ಪೀಸ್ ಹಂಚ್ಕೊಂಡ್ಬಿಟ್ಟಿರ್ತಾರೆ.
ಅಲ್ಲ ಸರ್, ರೈತರ ಜಮೀನು ಅಲ್ಲ ಸರ್, ರೈತರ ಜಮೀನು ಒಂದೇ ಕಡೆ ಇರೋದಿಲ್ಲ ಅಂದ್ರೆ ನಾವು ಅದಕ್ಕೆ ಸರ್ ರೆಕಮೆಂಡ್ ಮಾಡೋದು ಒಂದನ್ನೇ ಮಾಡ್ತೀವಿ. ಅಂದ್ರೆ ಎಕರೆದಲ್ಲಿ ಸೆಂಟ್ರ್ ಪ್ಲಾಟ್ ಅಲ್ಲಿ ಕಟ್ಟಿದ್ರೆ ಆ ಸ್ಮೆಲ್ ಅಂದ್ರೆ ನಮ್ಮ ಫೆರ್ಮೋನ್ ಸ್ಮೆಲ್ ಏನಿರುತ್ತೆ ಆ ಒಂದು ಎಕರೆಗೆ ಮಾತ್ರನೇ ಕವರ್ ಆಗ್ಬೇಕು, ಆ ತರ ಮಾಡಿದೀವಿ.
ರೈತರಿಗೆ ಯಾರಿಗೂ ಕೂಡ ಸಮಸ್ಯೆ ಆಗೋದಿಲ್ಲ.
ಏನು ಸಮಸ್ಯೆ ಆಗೋದಿಲ್ಲ ಸರ್.
ಸರಿ, ನೆಕ್ಸ್ಟ್ ಹೇಳಿ.
ಇದು ಬಂದು ಹೌಸ್ ಫ್ಲೈ ಟ್ರಾಪ್ ಸರ್. ಅಂದ್ರೆ ಇದು ಕೋಳಿ ಫಾರಮ್ಮು, ಹಸು ಸಡ್ಡು, ಪಿಗ್ ಫಾರಮ್ಸ್ ಇವೆಲ್ಲ ಇರುತ್ತೆ ಸರ್. ಆ ಥರ ಪಿಗ್ ಶಾಪ್ಸು, ಫಿಶು ಇದು ಆ ಥರ ಇದಕ್ಕೆಲ್ಲ ಮತ್ತೆ ಬೇಕರಿ ಐಟಮ್ಸು ಅಂತ ಕಡೆ ಎಲ್ಲ ನೊಣ ಕಂಟ್ರೋಲ್ ಮಾಡೋದಕ್ಕೆ ಹೌಸ್ ಫ್ಲೈ ಟ್ರಾಪ್ ನಾವು ಯೂಸ್ ಮಾಡ್ತೀವಿ ಸರ್. ಇದು ಬಂದು 20 ಡೇಸ್ ವರ್ಕ್ ಮಾಡುತ್ತೆ ಸರ್. ಆ ಫೆರ್ಮೋನ್ ಕೈರೋಲೂರು ಪೆರೋಲೂರು ಅಂತಿರುತ್ತೆ, ಅದು 20 ಡೇಸ್ ವರ್ಕ್ ಮಾಡುತ್ತೆ. ಅದ್ರ ನಂತರ ನೀವು ಲೂರ್ ಮಾತ್ರ ತೊಗೊಂಬಂದು ಯೂಸ್ ಮಾಡ್ಕೊಬೇಕಾಗ್ತದೆ ಸರ್. ಹಾಗೇನೆ ಇದು red palm eel sir,
ಚಿಕ್ಕ ಮರಗಳು.
rhinoceros beetle ಇದು. ಇದು ಬಂದು ಏನ್ ಮಾಡುತ್ತೆ ಅಂದ್ರೆ ಕಾಂಡನ ಹೋಲ್ ಮಾಡುತ್ತೆ. ಹೋಲ್ ಮಾಡಿ ಮೊಟ್ಟೆ ಇಟ್ಟು ಮತ್ತೆ ಅದು ಮರಿ ಆಗಿ ಒಳಗಡೆನೆ ದುಂಬಿನೆಲ್ಲ ತಿಂದ್ಬಿಡುತ್ತೆ. ಅದಕ್ಕೆ ನಾವು ಮುಂಚಿತವಾಗಿ ರೈನೋಸ್ ಬಿಟಲ್ ಟ್ರಾಪ್ ಕಟ್ಕೊಂಡ್ರೆ ಆ ಮರ ಇದು ಸುಳಿ ಇದು ಡ್ಯಾಮೇಜ್ ಆಗದ್ರೆ ನಾವು ಕಾಪಾಡ್ಕೊಳ್ಬೋದು. ಇದು ಬಂದು ಸರ್ ನಮ್ದು ಪ್ಲಾಂಟ್ ಚಾರ್ಜರ್ ಅಂತ ಹೇಳಿ growth promotive sir, seaweed extracts ಎಲ್ಲ ಇರುತ್ತೆ ಅದು. ಅದು ಪ್ಲಾಂಟ್ನ ಚೆನ್ನಾಗಿ ಹೆಲ್ತಿಯಾಗಿ ಗ್ರೀನಿಶ್ ಆಗಿ ಬರೋದಕ್ಕೆ ಯೂಸ್ ಮಾಡ್ತೀವಿ ಸರ್ ಅದನ್ನು. ಇದು ಬಂದು ಸರ್ ನಮ್ಮದು ರೂಟ್ ಚಾರ್ಜರ್ ಅಂತೇಳಿ ಇದರಲ್ಲಿ ಸಿವಿಡು ಯೂಮಿಕ್ಕು ಇದಿರುತ್ತೆ ಸರ್. ಇದು ಬಂದು ರೂಟ್ಸು ಇದನ್ನು ಚೆನ್ನಾಗಿ ಕಂಟ್ರೋಲ್ ಮಾಡ್ತಾರೆ. ರೂಟ್ ಬೇರುಗಳನ್ನ ತುಂಬ ಚೆನ್ನಾಗಿ ಬರುತ್ತೆ, ಮತ್ತೆ ಬೇರೆ ಕಂಡು ಕಟ್ಟೋದನ್ನ ಕಂಟ್ರೋಲ್ ಮಾಡುತ್ತೆ ಸರ್. ಕರ್ನಾಟಕದ ಪೂರ್ತಿ ಎಲ್ಲ ಏನು agriculture ಅಂಗಡಿ ಇದೆ ಎಲ್ಲ ಕಡೆನೂ ಇದು ಸಿಗುತ್ತೆ ಸರ್.
ಇದು ಗಂಧದ ಗುಡಿ janataamedia, ಜಾನಪದ, ರೈತರು, ಜನಪರ ಕಾಳಜಿ ಹೊತ್ತಿರುವ ಏಕೈಕ ಮಾಧ್ಯಮ. ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ.